ಹಲೋ ಫ್ರೆಂಡ್ಸ್, ಎಲ್ಲ ನಮಸ್ಕಾರಗಳು. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರೂ ಸ್ವಾಗತ ಮಾಡ್ತೇನೆ ರೀ. ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿ ಏನಂತ ಹೇಳಿದ್ದೀರಿ, ಸಿಟ್ಟಿನಲ್ಲಿ ಹೇಗೆ ಮಾತಾಡೋದು ಅಂತ ವಾಕ್ಯಗಳನ್ನ ಮಾಡಿ ಹಾಕ್ರಿ ಅಂತ ಹೇಳಿದ್ದೀರಿ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಸಿಟ್ಟಿನಲ್ಲಿ ಹೇಗೆ ಮಾತಾಡೋದು ಅಂತ ವಾಕ್ಯಗಳನ್ನ ಮಾಡಿ ಹಾಕ್ತಾ ಇದ್ದೀನಿ ನೋಡಿರಿ. ವಿಡಿಯೋ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಈಗ ಸ್ಟಾರ್ಟ್ ಮಾಡೋಣ ನೋಡಿರಿ. ಮೊದಲನೇದಾಗಿ ರೀ, ಕನ್ನಡ ಆ್ಯಂಡ್ ಮರಾಠಿ. ಮೊದಲನೇದು ರೀ, ನೀ ಎಲ್ಲಿ ಹೋಗಿದ್ದಿ? ನಾವು ಕನ್ನಡದಾಗ ಹೇಳ್ತಿರ್ತೇವೆ, ನಾವು ಯಾರಾದರೂ ಭಾಳ ತನಕ ಎಲ್ಲರೂ ಹೋಗಿದ್ರಂದ್ರೆ ರೀ, ಎಲ್ಲಿ ಹೋಗಿದ್ದೆ ಅಂತ, ಭಾಳ ತನಕ ಎಲ್ಲರೂ ಹೋಗಿರ್ತಾರೆ ನೋಡ್ರಿ. ಅವಾಗ ನೀ ಎಲ್ಲಿ ಹೋಗಿದ್ದೆ ಅಂತ ನಾವು ಕನ್ನಡದಾಗ ಕೇಳ್ತಿರ್ತೀವಿ ನೋಡ್ರಿ ಸಿಟ್ಟಿನಿಂದ. ಮರಾಠಿಗೆ ಏನು ಬೇಕು ರೀ? तू कुठे गेला होता? तू कुठे गेला होता? ಆಮೇಲೆ ನೆಕ್ಸ್ಟ್ ರೀ, ಯಾವಾಗ ಬರುತ್ತಿ? ಎಲ್ಲರೂ ಹೋಗಿರ್ತಾರೆ, ಅವಾಗ ನೀ ಯಾವಾಗ ಬರ್ತಿ, ಎಂದು ಬರ್ತಿ ಅಂತ ಕೇಳ್ತಿರ್ತೀವಿ ನೋಡ್ರಿ. ಅದಕ್ಕೆ ಮರಾಠಿಗೆ ಏನಂತಾರೆ ರೀ? कवा येणार? कवा येणार? ಆಮೇಲೆ ನೆಕ್ಸ್ಟ್ ರೀ, ಮೂರನೇದು, ನನಗಂತೂ ದಾರಿ ಕಾದು ಸಾಕಾಗಿದೆ. ನನಗೆ ತುಂಬ ಹೊತ್ತಿನಿಂದ ನಿನ್ನ ದಾರಿ ಕಾದು ಕಾದು ನನಗೆ ಸಾಕಾಗಿ ಹೋಗಿದೆ ಅಂತ ಹೇಳ್ತಿರ್ತೇವೆ ನೋಡಿ ಕನ್ನಡದಲ್ಲಿ. ಅದನ್ನೇ ಮರಾಠಿಗೆ ಏನು ಬೇಕು ರೀ? मला वाट पाहून कंटाळा आलाय. मला वाट पाहून कंटाळा आलाय. ಆಮೇಲೆ ನೆಕ್ಸ್ಟ್ ನೋಡ್ರಿ, ಕೆಲಸರ ಎಷ್ಟು ಮಾಡೋದು? ಈಗ ನಾವು ದಿನ ದಿನ ಕೆಲಸ ಮಾಡಿ ಮಾಡಿ ನಮ್ಗೆ ಕಂಟಾಳ ಬಂದಿರ್ತೈತೆ ನೋಡ್ರಿ. ಅವಾಗ ಏನಂತೀವಿ ನಾವು ಸಿಟ್ಟಿನಲ್ಲಿ? ಕೆಲಸರ ಎಷ್ಟು ಮಾಡೋದಪ್ಪ, ಎಷ್ಟು ಕೆಲಸ ಮಾಡೋದು ಅಂತ ಕನ್ನಡದಾಗ ಅಂತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕು ರೀ. काम तरी किती करायचे? काम तरी किती करायचे? ಆಮೇಲೆ ನೆಕ್ಸ್ಟ್ ರೀ, ತುಂಬ ಆಯಾಸ ಆಗಿದೆ. ಕೆಲಸ ಮಾಡಿ ಮಾಡಿ ನನಗೆ ತುಂಬ ಆಯಾಸ ಆಗಿದೆ ಅಂತ ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ ನಾವು. ತುಂಬ ಆಯಾಸ ಆಗಿದೆ, ಅದಕ್ಕೆ ಮರಾಠಿ ಏನಂತಾರೆ? खूप कंटाळा आलाय. खूप कंटाळा आलाय. ಆಮೇಲೆ ನೆಕ್ಸ್ಟ್ ರೀ, ಕೆಲಸ ಮಾಡುವುದಕ್ಕೆ ನಾವು ಒಬ್ಬಳೇ ಇದ್ದೀನೇನು? ನಾವು ಕನ್ನಡದಾಗ ಅಂತಿರ್ತೇವೆ, ಒಂದು ಎರಡು ಮೂರು ಮಂದಿ ಹುಡುಗಿಯರ ಇದ್ರಂದ್ರೆ ರೀ, ಅಕ್ಕ ತಂಗಿಯರು ಇರ್ತಾರೆ ರೀ, ಒಬ್ರಿಗೆ ಕೆಲಸ ಹೇಳಂತಲೇ ಏನಂತಾರೆ ರೀ? ಕೆಲಸ ಮಾಡುವುದಕ್ಕೆ ನಾನು ಒಬ್ಬಳೇ, ಕೆಲಸ ಮಾಡುವುದಕ್ಕೆ ನಾ ಒಬ್ಬಳೇ ಕಾಣ್ತೀನಿ ನಿನಗಂತ ಕನ್ನಡದಾಗ ನಾನು ಅಂತಿರ್ತೇನೆ ನೋಡ್ರಿ. ಕೆಲಸ ಮಾಡುವುದಕ್ಕೆ ನಾ ಒಬ್ಬಳೇ ಇದ್ದೀನಿ ಅನ್ನೋದಕ್ಕೆ ಮರಾಠಿಗೆ ಏನಂತಾರೆ? काम करायला मी एकटी एकटी आहे काय? काम करायला मी एकटी आहे काय ಅಂತಾರೆ. ಆಮೇಲೆ ನೆಕ್ಸ್ಟ್ ರೀ, ಬರೀ ನನ್ನ ಕರಿತಿಲ್ಲ. ಬರೀ ನನ್ನ ಕರಿತಿಲ್ಲ, ಮತ್ತಾರನ್ನ ಎಲ್ಲರನ್ನೂ ಬಿಡ್ತೀಯ, ಬರೀ ನನ್ನ ಕರಿತೀಯಲ್ಲ ಕನ್ನಡದಾಗ ಹೇಳ್ತೀರಿ ನೋಡ್ರಿ. ಅದಕ್ಕೆ ಅದನ್ನೇ ಮರಾಠಿ ಹೇಳ್ಬೇಕು ರೀ. नुसता मलाच बोलवतोस. नुसता मलाच बोलवतोस. ಆಮೇಲೆ ನೆಕ್ಸ್ಟ್ ರೀ, ನನಗೆ ತುಂಬ ಸಿಟ್ಟು ಬಂದಿದೆ ನೋಡು. ನಾ ಕನ್ನಡದಾಗ ಹೇಳ್ತಿರ್ತೇನೆ ನೋಡ್ರಿ, ನನಗೆ ತುಂಬ ಕೋಪ ಬಂದಿದೆ, ನನಗೆ ತುಂಬ ಸಿಟ್ಟು ಬಂದಿದೆ ನೋಡು ಅಂತ ಹೇಳ್ತಿರ್ತೇನೆ ನೋಡ್ರಿ. ಅದನ್ನೇ ಮರಾಠಿಗೆ ಅನ್ಬೇಕು ರೀ. मला खूप राग आलाय बघ. मला खूप राग आलाय बघ. ಆಮೇಲೆ ನೆಕ್ಸ್ಟ್ ರೀ, ನನ್ನ ತಲೆ ಕೆಟ್ಟಿತಂದರೆ ಬಹಳ ಕೆಟ್ಟ ನೋಡು ಮತ್ತೆ. ನನ್ನ ತಲೆ ಕೆಟ್ಟಿತಂದರೆ ಭಾಳ ಕೆಟ್ಟ ನೋಡು ಮತ್ತಂತ ನಾವು ಕನ್ನಡದಾಗ ಸಣ್ಣ ಹುಡುಗರಿಗೆ, ಸಣ್ಣ ಮಕ್ಕಳಿಗೆಲ್ಲ ಅಂತಿರ್ತೇವೆ ನೋಡ್ರಿ. ನೋಡು ಮತ್ತು ಸುಮ್ಮನಿರು, ಇಲ್ಲಾಂದ್ರೆ ನನ್ನ ತಲೆ ಕೆಟ್ಟಿತಂದ್ರೆ ಭಾಳ ಕೆಟ್ಟ ನೋಡು ಅಂತ. ಅದನ್ನೇ ಮರಾಠಿಯಾಗ ಹೇಳ್ಬೇಕು ರೀ. माझं डोकं फिरलं तर लई वाईट बघ. माझं डोकं फिरलं तर लई वाईट बघ. ಆಮೇಲೆ ನೆಕ್ಸ್ಟ್ ರೀ, 10ನೇದು ನೋಡ್ರಿ, ನಿನ್ನ ಹಂಗೆ ನಾ ಇಲ್ಲ ಹೋಗು. ನಿನ್ನಂಗೆ ನಾ ಇಲ್ಲ ಹೋಗು ಅಂತ ನಾವು ಕನ್ನಡದಾಗ ಹೇಳ್ತಿರ್ತೇನೆ. ಇವೇನು ದಿನಾಲು ಮಾತನಾಡುವ ವಾಕ್ಯಗಳಿದಾವೆ ನೋಡ್ರಿ. ನಿನ್ನ ಹಂಗೆ ನಾ ಏನಿಲ್ಲ ಹೋಗು ಅಂತ ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಅದನ್ನು ಮರಾಠಿಯಾಗ ಹೇಳ್ಬೇಕ್ರಿ. तुझ्यासारखं मी नाही जा. तुझ्यासारखं मी नाही जा ಅಂತ ಹೇಳ್ಬೇಕ್ರಿ. ಏನು ಅನ್ಬೇಕ್ರಿ? तुझ्यासारखे मी नाही जा. ಆಮೇಲೆ ನೆಕ್ಸ್ಟ್ ರೀ, 11ನೇದು ನೋಡ್ರಿ. ಬರೀ ಫೋನ್ ನೋಡ್ಕೊತ ಕುಂತಿಯಲ್ಲ, ಕುಂಡು ಬೇಡ. ಅಂದ್ರೆ ನಾವು ಕನ್ನಡದಾಗ ಹೇಳ್ತಿರ್ತೀವಿ ನೋಡ್ರಿ. ಈಗಿನ ಹುಡುಗರು ಹೆಂಗ್ರಿ, ನುಸ್ತಾ ಫೋನ್ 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 ರೀ. ಅದಕ್ಕೆ ಫೋನಲ್ಲಿ ನೋಡ್ತಾ ಇರ್ತಾರೆ ನೋಡ್ರಿ. ಬರೀ ಫೋನ ನೋಡ್ಕೊತ ಕೂಡಬೇಡ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೇವೆ ನೋಡ್ರಿ. ಅದಕ್ಕೆ ಮರಾಠಿ ಹೇಳ್ಬೇಕ್ರಿ. नुसता फोन बघत बसू नको. नुसता फोन बघत बसू नको. ಆಮೇಲೆ ನೆಕ್ಸ್ಟ್ ರೀ, 12ನೇದು ನೋಡ್ರಿ. ಕೆಲಸ ಏನು ಇದೆ ಅಥವಾ ಇಲ್ಲೋ? ನಿನಗೇನು ಕೆಲಸ ಗಿಲ್ಸ ಏನು ಐತೇನಿಲ್ಲ ಅಂತ ಕೇಳ್ತಿರ್ತೇವೆ ನೋಡ್ರಿ. ಆಮೇಲೆ ಅದನ್ನು ಕನ್ನಡದಾಗ ನಾವು ಅಂತಿರ್ತೇವೆ ನೋಡಿ ಹುಡುಗರಿಗೆ, ನಿನಗೇನು ಕೆಲಸದ ಏನಂತೀನಿ ನೋಡ್ಕೊತ್ಕೊಂಡು ಕೆಲಸ ಮಾಡಂತ ಅಂತಿರ್ತೇವೆ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. काम काय आहे का नाही? ಕಾಮ್ ಏನು ಕೆಲಸ ಏನು ಐತೇನಿಲ್ಲ ನಿನಗಂತ ಕೇಳ್ತಿರ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. काम काय आहे का नाही? ಆಮೇಲೆ ನೆಕ್ಸ್ಟ್ ರೀ, 13ನೇದು ನೋಡ್ರಿ. ನಾನು ಕೆಲಸ ಮೇಲೆ ಹೋಗುವುದಿಲ್ಲ. ಈಗ ದೊಡ್ಡವರೆಲ್ಲ ಹೇಳ್ತಿರ್ತಾರೆ ನೋಡ್ರಿ, ನಾ ಇವತ್ತು ಕೆಲಸ ಮೇಲೆ ಹೋಗುವುದಿಲ್ಲ ಅಂತ ಕನ್ನಡದಾಗ ಹೇಳ್ತಿರ್ತಾರೆ ನೋಡ್ರಿ. ನಾನು ಕೆಲಸ ಮೇಲೆ ಹೋಗುವುದಿಲ್ಲ, ಅದನ್ನೇ ಮರಾಠಿ ಹೇಳ್ಬೇಕ್ರಿ. मी कामावर जात नाही. मी कामावर जात नाही. ಆಮೇಲೆ ನೆಕ್ಸ್ಟ್ ರೀ, ಬರೀ ಕುಳಿತು ಟೈಮ್ ಪಾಸ್ ಮಾಡಬೇಡ. ಬರೀ ಮನೆಯಲ್ಲಿ ಕುಳಿತು ಟೈಮ್ ಪಾಸ್ ಮಾಡಬೇಡ ಮತ್ತು ಶಾಲೆಗೆ ಹೋಗು ಅಥವಾ ಕೆಲಸ ಮೇಲೆ ಹೋಗು ಅಂತ ಕನ್ನಡದಾಗ ಹೇಳ್ತಿರ್ತಾರೆ ನೋಡ್ರಿ. ಏನಾದ್ರೆ ಕೆಲಸ ಇದ್ರೆ ಮಾಡು ಅಂತ. ಅದನ್ನು ಮರಾಠಿ ಹೇಳ್ಬೇಕ್ರಿ. ಕನ್ನಡದಾಗ ನಾವು ಬರೀ ಕುಳಿತು ಟೈಮ್ ಪಾಸ್ ಮಾಡಬೇಡ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. नुसता बसून टाइमपास करू नको. नुसता बसून टाइमपास करू नको. ಆಮೇಲೆ ನೆಕ್ಸ್ಟ್ ರೀ, ನನಗೆ ಗೊತ್ತಿಲ್ಲ ಬಿಡು. ಇಲ್ಲಿ ಏನೇನು ನಡೀತಾ ಇದೆ ನನಗೆ ಏನು ಗೊತ್ತಿಲ್ಲ ಬಿಡು ಅಂತ ಕನ್ನಡದಾಗ ನಾನು ಹೇಳ್ತಿರ್ತೇನೆ ನೋಡ್ರಿ. ಇಲ್ಲಿ ಏನೇನು ಆಗ್ತಾ ಇದೆ, ಏನೇನು ನಡೀತಿದೆ ಅಂತ ನಂಗೆ ಗೊತ್ತಿಲ್ಲ ಅಂತ ಬಿಡು ಅಂತ ಹೇಳ್ತಿರ್ತೇನೆ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. मला तुला माहीत नाही सोड. ಅಂದ್ರೆ ನಿನಗೆ ಗೊತ್ತಿಲ್ಲ ಬಿಡು ಅನ್ನೋದಕ್ಕೆ तुला ಅಂದ್ರೆ ನಿನಗೆ ರೀ, ನಿನಗೆ तुला माहीत नाही सोड. तुला माहीत नाही सोड. ಆಮೇಲೆ ನೆಕ್ಸ್ಟ್ ರೀ, ನೀ ಇಲ್ಲೇ ಕೂಡು, ನಾನು ಹೋಗುತ್ತೇನೆ. ನೀ ಇಲ್ಲೇ ಕುಂಡು, ನಾ ಹೋಗ್ತೇನೆ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೀವಿ ನೋಡ್ರಿ ಯಾವಾಗಲೂ. ನೀ ಇಲ್ಲೇ ಕೂಡು, ನಾನು ಹೋಗುತ್ತೇನೆ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕು ರೀ. तू इथे बस, मी जातो. ಅಂದ್ರೆ ಸಣ್ಣ ಊರಾಗ ಹೇಳ್ತಿರ್ತೇನೆ ನೋಡಿ ಒಂದೊಂದು ಟೈಮ್ದಾಗ, ನೀ ಇಲ್ಲೇ ಕೂಡು, ನಾ ಲೌಕರ್ ಹೋಗಿ ಬರ್ತೀನಿ ಅಂತ, ನಾ ಬೇಗನೆ ಹೋಗಿ ಬೇಗನೆ ಬರ್ತೀನಿ ಅಂತ ಹೇಳ್ತಿರ್ತೀನಿ ನೋಡ್ರಿ. ನೀ ಇಲ್ಲೇ ಕೂಡು, ನಾ ಹೋಗುತ್ತೇನೆ, ನಾನು ಹೋಗುತ್ತೇನೆ ಅನ್ನೋದಕ್ಕೆ ಮರಾಠಿಯಾಗ ಏನು ಬೇಕ್ರಿ? तू इथे बस, मी जातो. ಆಮೇಲೆ ನೆಕ್ಸ್ಟ್ ನೋಡ್ರಿ, 17ನೇದು ರೀ, ಎಷ್ಟು ಟೈಮ್ ಮಾಡುತ್ತೀಯ, ಬೇಗನೆ ಬಾಲ ಬಾ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೀವಿ ನೋಡ್ರಿ. ಎಷ್ಟು ಟೈಮ್ ಮಾಡತ್ತಿದೀಯಾ, ಬಾ, ಬೇಗನೆ ಬೇಗನೆ ಬಾಲ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೀವಿ ನೋಡ್ರಿ. ಅದನ್ನೇ ಮರಾಠಿ ಹೇಳ್ಬೇಕ್ರಿ. किती वेळ करतोस, लवकर ये.
किती वेळ करतोस, लवकर ये. ಆಮೇಲೆ ನೆಕ್ಸ್ಟ್ 18ನೇದು ನೋಡ್ರಿ. ನಾನು ತಿನ್ನುವುದಿಲ್ಲ, ನಾನು ತಿನ್ನುವುದಿಲ್ಲ, ನೀ ಏನು ಮಾಡುತ್ತೀಯ ಮಾಡು. ಈ ಸಣ್ಣ ಸಣ್ಣ ಮಕ್ಳು ಅಂತಿರ್ತಾರೆ ನೋಡ್ರಿ, ಎಷ್ಟು ಊಟ ಮಾಡಿಸಿರ ಊಟ ಮಾಡ್ತಿರಂಗಿಲ್ಲ ರೀ. ನಾನು ತಿನ್ನುವುದಿಲ್ಲ, ನೀ ಏನು ಮಾಡ್ತಿ ಮಾಡ್ಕೊಳ್ಳು ಅಂತ ಕನ್ನಡದಾಗ ಹೇಳ್ತಿರ್ತಾರೆ ನೋಡ್ರಿ ಹುಡುಗರು. ಅದನ್ನು ಮರಾಠಿ ಹೇಳ್ಬೇಕ್ರಿ. मी खात नाही, तू काय करतोस कर. मी खात नाही, तू काय करतोस कर. ಆಮೇಲೆ ನೆಕ್ಸ್ಟ್ ಅಂದ್ರೆ 19ನೇದು ನೋಡ್ರಿ. ಸಾರಕೆ ಜಗಳ ಏಕೆ ತೆಗಿತೀಯಾ? ನೀ ಸಾರಕೆ ಸಾರಕೆ ನನ್ನ ಜಗಳ ಏಕೆ ತೆಗಿತೀಯಾ ಅಂತ ಕನ್ನಡದಾಗ ನಾವು ಅಂತಿರ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. सारखं भांडण का काढतोस? भांडण ಅಂದ್ರೆ ರೀ ಜಗಳ. ಜಗಳಿಗೆ ಏನಂತಾರೆ ಮರಾಠ್ಯಾಗ? भांडण ಅಂತಾರೆ. सारखं भांडण का काढतोस? सारखं भांडण का काढतोस? ಆಮೇಲೆ ನೆಕ್ಸ್ಟ್ ರೀ, 20ನೇದು ನೋಡ್ರಿ. 20ನೇದು ರೀ, ನೀ ಏನಾರೇ ಮಾಡು, ನನಗೇನು ಗೊತ್ತಿಲ್ಲ. ನೀ ಏನರೇ ಮಾಡ್ಕೋ, ನನಗೇನು ಗೊತ್ತಿಲ್ಲ ಅಂತ ಕನ್ನಡದಾಗ ನಾವು ಹೇಳ್ತಿರ್ತೀವಿ ನೋಡ್ರಿ. ನೀ ಏನರೇ ಮಾಡ್ಕೋ, ನನಗೇನು ಗೊತ್ತಿಲ್ಲ ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿ ಹೇಳ್ಬೇಕ್ರಿ. ಮರಾಠಿಯಾಗ ಹೆಂಗೆ ಹೇಳ್ಬೇಕ್ರಿ ಅಂದ್ರೆ ರೀ, तू काय तर कर, मला काही माहीत नाही. तू काय तर कर, मला काही माहीत नाही. मला काय सांगू नकोस, ನನಗೇನು ಹೇಳ್ಬೇಡ ಅಂದಂಗೆ ರೀ. ನೀ ಏನಾರೇ ಮಾಡು, ನನಗೆ ಏನು ಗೊತ್ತಿಲ್ಲ ಅಂತ ಕನ್ನಡ ನಾವು ಅಂತಿರ್ತೀವಿ ನೋಡ್ರಿ. तू काय तर कर, तू काय तर कर, तर कर, मला माहीत नाही ಅಂತ ಕನ್ನಡದಾಗ ಹೇಳ್ತೀವಿ ನೋಡ್ರಿ. ಅದನ್ನು ಮರಾಠಿಯಾಗ ಏನಂತೀವಿ ನಾವು? ಕನ್ನಡದಾಗ ಏನಂತೀವಿ ರೀ? ನೀ ಏನಾರೇ ಮಾಡು, ನನಗೇನು ಗೊತ್ತಿಲ್ಲ ಅಂತ ಅದನ್ನು ಮರಾಠಿಯಾಗ ಹೇಳ್ಬೇಕ್ರಿ. तू काय तर कर, मला काही माहीत नाही. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಈ ವಿಡಿಯೋ ಹೆಂಗೆ ಅನ್ಸ್ತಂತ ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ಮತ್ತೇನೋ ಹೊಸ ಹೊಸ ವಿಡಿಯೋಗಳು ಬೇಕಾದ್ರೂ ಕಮೆಂಟ್ ಮೂಲಕ ಹೇಳ್ರಿ. ನಾ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ರೀ. ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ. ವಿಡಿಯೋನು ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.